ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಓಮಕಾಳಿನ ಔಷಧಿಯ ಗುಣಗಳ ಬಗ್ಗೆ ತಿಳಿಸಿದ್ದೆ. ಹಾಗೆ ಆ ಓಮಕಾಳನ್ನು ನಾವು ಯಾವ ರೀತಿ ಉಪಯೋಗ ಮಾಡ್ಕೊಳ್ಬಹುದು ಅನ್ನೋದನ್ನು ತಿಳಿಸಿದ್ದೆ. ಅದರ ಮುಂದಿನ ಭಾಗ ಇವತ್ತಿನ ವಿಡಿಯೋ. ಹಾಗೆ ಇಸ್ಬು, ಕೀಲು ನೋವು, ಬಾಣಂತಿಯರ ಜೀರ್ಣದೋಷಕ್ಕೆ ಏನೆಲ್ಲ ಮಾಡಬೇಕು ಅಂತ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ ವಿಡಿಯೋವನ್ನು ನೀವಿನ್ನ ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಪ್ರೆಸ್ ಮಾಡಿ ನೋಡ್ಬೋದು. ಈಗ ಇನ್ನಷ್ಟು ಉಪಯೋಗಗಳು ಅಂದರೆ ಬಿಕ್ಕಳಿಕೆ. ಸಾಮಾನ್ಯವಾಗಿ ಬಿಕ್ಕಳಿಕೆ ಬಂದರೆ ಅದು ಅಷ್ಟು ಬೇಗ ನಿಲ್ಲೋದಿಲ್ಲ, ತುಂಬ ಇಡೀ ಬಾಡಿನೇ ಅದು ನೋವು ಮಾಡಿಬಿಡುತ್ತೆ, ಹೊಟ್ಟೆನೂ ನೋವು ಬಂದುಬಿಡುತ್ತೆ. ಸೊ ಆಗ ಏನು ಮಾಡಬೇಕು ಅಂದರೆ ಓಮಕಾಳನ್ನು ಮತ್ತು ಕಲ್ಸಕ್ಕರೆಯನ್ನು ಎರಡನ್ನೂ ಬಾಯಲ್ಲಿ ಹಾಕಿ ಅದನ್ನು ರಸವನ್ನು ನುಂಗ್ತಾ ಬರಬೇಕು. ಆಗ ಬಿಕ್ಕಳಿಕೆ ಕಡಿಮೆ ಆಗುತ್ತೆ. ಇನ್ನು ಮಕ್ಕಳು ರಾತ್ರಿ ಹಾಸಿಗೆಯಲ್ಲಿ ಮೂತ್ರ ಮಾಡಿಕೊಳ್ತಿದ್ರೆ ಅವ್ರಿಗೆ ಮಲಗೋದಕ್ಕೆ ಮುಂಚೆ ಒಂದು ಚಿಟಿಕೆ ಓಮ ಪುಡಿಯನ್ನು ಜೇನಿನ ತುಪ್ಪದೊಂದಿಗೆ ಬೆರೆಸಿ ನೆಕ್ಕಿಸ್ಬೇಕು, ಅಥವಾ ನೀರಲ್ಲಿ ಬೆರೆಸಿ ಆದರೂ ಕುಡಿಸ್ಬಹುದು. ಹೀಗೆ ಮಾಡಿದ್ರೆ ಮಕ್ಕಳು ರಾತ್ರಿ ಹೊತ್ತು ಅವ್ರಿಗೇ ಗೊತ್ತಿಲ್ಲದೆ ಹಾಸಿಗೆಯಲ್ಲಿ ಮೂತ್ರ ಮಾಡ್ಕೊಳ್ಳೋದನ್ನು ನಿಲ್ಲಿಸ್ತಾರೆ. ಇನ್ನು ಎದೆನೋವು. ಎದೆನೋವಿರುವಾಗ ಒಂದು ಚಮಚ ಓಮಕಾಳಿನ ಪುಡಿಯನ್ನು ಬಿಸಿ ನೀರಲ್ಲಿ ಬೆರೆಸಿ ಕುಡಿಯಬೇಕು. ಆಗ ಎದೆನೋವು ಸ್ವಲ್ಪ ಕಡಿಮೆ ಆಗುತ್ತೆ. ಇನ್ನು ಕಿವಿ ನೋವು. ಓಮಕಾಳಿನಿಂದ ತಯಾರಿಸಿದಂತಹ ತೈಲ ಎಣ್ಣೆಯನ್ನು ಕಿವಿಗೆ 2 ಹನಿ ಹಾಕಬೇಕು. ಆಗ ನಿಮಗೆ ಬಂದಿರುವಂತಹ ಕಿವಿ ನೋವು ಸಹ ಕಡಿಮೆ ಆಗುತ್ತೆ. ಇನ್ನು ಮೂಗು ಕಟ್ಟಿರುತ್ತೆ, ಮೂಗು ಕಟ್ಟಿ ಗೋಳಾಡ್ತಾ ಇರ್ತೀರ, ಆಗ ಕುದಿಯೋ ನೀರಿಗೆ 2 ಚಮಚ ಓಮಕಾಳನ್ನು ಹಾಕಿ ಅದರ ಹಬೆಯನ್ನು, ಸ್ಟೀಮನ್ನು ನಾವು ತಗೊಳ್ಬೇಕು. ಆಗ ಕಫ ಎಲ್ಲ ಕರಗಿ ಸರಾಗವಾಗಿ ಉಸಿರಾಡಲು ನಮಗೆ ಸಾಧ್ಯ ಆಗತ್ತೆ. ಇನ್ನು ಸಂಧಿವಾತ, ಕೀಲು ನೋವು. ಈ ಕೀಲು ನೋವು ಇರುವಾಗ ಓಮದ ತೈಲವನ್ನು ನೋವಿರುವಂತಹ ಭಾಗಕ್ಕೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಆಗ ಸಂಧಿವಾತ ಅಥವಾ ಕೀಲು ನೋವು ಏನೇ ಇದ್ದರೂ ಕಡಿಮೆ ಆಗುತ್ತೆ. ನೀವು ಯಾರಾದರೂ ಹಲ್ಲು ನೋವಿಂದ ಪರದಾಡ್ತಾ ಇದ್ದರೆ ಅದಕ್ಕೆ ಕೂಡ ರಾಮಬಾಣ ಈ ಓಮಕಾಳಲ್ಲಿ ಇದೆ. ಓಮಕಾಳನ್ನು ಸ್ವಲ್ಪ ಕೆಂಡದ ಮೇಲೆ ಸುಟ್ಟು ಆ ನೋವಿರುವಂತಹ ಹಲ್ಲಿನ ಭಾಗಕ್ಕೆ ಈ ಸುಟ್ಟಿರುವಂತಹ ಓಮಕಾಳಿನ ಹೊಗೆಯನ್ನು ತಾಗಿಸ್ಬೇಕು. ಅದಾದಮೇಲೆ ಇದನ್ನೆಲ್ಲ ನೀವು ಹೊಗೆ ತೊಗೊಂಡು ಆಗಿ 2 ಗಂಟೆ ಆದಮೇಲೆ ಒಂದು ಚಮಚ ಓಮ ಪುಡಿನ ಬಿಸಿ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಒಂದು ಚಿಟಿಕೆ ಉಪ್ಪನ್ನು ಬೆರೆಸಿ ಈ ತೈಲದಿಂದ, ಈ ಮಿಕ್ಸರ್ ಏನಿರುತ್ತೆ ಬಿಸಿ ನೀರು ಮತ್ತು ಚಿಟಿಕೆ ಉಪ್ಪು ಮತ್ತು ಓಮ, ಇದರಿಂದ ಬಾಯನ್ನು ಮುಕ್ಕಳಿಸ್ಬೇಕು. ಆಗ ಹಲ್ಲು ನೋವು ಕಡಿಮೆ ಆಗುತ್ತೆ. ಇನ್ನು ಜ್ವರ. ಜ್ವರ ಇರುವಾಗ 3 ಗ್ರಾಮ್ ಓಮದ ಕಾಳನ್ನು ಮತ್ತು 3 ಗ್ರಾಮ್ ದಾಲ್ಚಿನ್ನಿಯನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಪ್ರತಿ 3-4 ಗಂಟೆಗೆ ಒಂದು ಸಲ ಈ ನೀರನ್ನು ಕುಡಿತಾ ಬಂದರೆ ಜ್ವರ ನಿಮಗೆ ಕಡಿಮೆ ಆಗುತ್ತೆ. ಇನ್ನು ಪೆಟ್ಟಾಗಿದೆ, ಎಲ್ಲೋ ನೋವಾಗಿದೆ, ಕಾಲು ಜಾರಿ ಬಿದ್ದಿದ್ದೀರಾ, ಅದು ಸ್ಕ್ರಾಚ್ ಆಗಿದೆ ಅಂತ ಅಂದ್ಕೊಳ್ಳಿ, ತುಂಬ ನೋವ್ತಾ ಇರುತ್ತೆ ಅಂದ್ಕೊಂಡಾಗ ಈ ಓಮಕಾಳು, ಉಪ್ಪು ಮತ್ತು ಅರಿಶಿನ ಈ ಮೂರನ್ನು ಎಳ್ಳೆಣ್ಣೆಯಲ್ಲಿ ಬೆರೆಸಿ ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಬೆರೆಸಿ ಈ ಲೇಪ ಇದೆ ಏನಿಲ್ಲ, ಇದನ್ನು ಕಲಸಿರುವಂತಹ ಲೇಪವನ್ನು ಆ ನೋವಿರುವಂತಹ ಜಾಗಕ್ಕೆ ಚೆನ್ನಾಗಿ ಹಚ್ಚಬೇಕು. ಅದಾದಮೇಲೆ ನಿಮಗೆ ನೋವು ಮತ್ತು ಊತ ಎರಡೂ ಕಡಿಮೆ ಆಗುತ್ತೆ. ಇದಿಷ್ಟೇ ಅಲ್ಲ, ಔಷಧಿ ಗುಣ ಮಾತ್ರ ಅಲ್ಲ, ಈ ಓಮಕಾಳನ್ನು ಅಡುಗೆಯಲ್ಲೂ ಕೂಡ ಬಳಸ್ತೀವಿ. ಸಮೋಸ ಮಾಡುವಾಗ ಬಳಸ್ತೀವಿ, ಕೆಲವೊಬ್ಬರು ಚಪಾತಿ ಮಾಡುವಾಗಲೂ ಬಳಸ್ತಾರೆ, ಪಲ್ಯ ಮಾಡುವಾಗಲೂ ಬಳಸ್ತಾರೆ. ಏನಾದರೂ ಸಾಂಬಾರು ಮಾಡ್ತಾಯಿದ್ರೆ, ಪಲ್ಯ ಮಾಡ್ತಾಯಿದ್ರೆ ಘಮ ಬರಲಿ ಅಂತ ಕೂಡ ಈ ಓಮಕಾಳನ್ನು ಬಳಸೋದನ್ನು ನಾನು ನೋಡಿದ್ದೀನಿ. ಇನ್ನು ಈ ಓಮಕಾಳನ್ನು ಯಾವೆಲ್ಲ ಭಾಷೆಯಲ್ಲಿ ಏನಂತ ಕರೀತಾರೆ ಅಂತ ನೋಡೋಣ. ಸಂಸ್ಕೃತದಲ್ಲಿ ಇದನ್ನು ಅಜಮೋದ ಅಥವಾ ಯವನಿಕಾ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ ajwain ಅಥವಾ ಬಿಷಪ್ಸ್ ವೀಡ್ ಅಂತ ಕರೀತಾರೆ. ಇನ್ನು ಹಿಂದಿಯಲ್ಲಿ ಅಜೋವನ್, ತಮಿಳಿನಲ್ಲಿ ಓಮಂ, ತೆಲುಗು ವಾಮು, ಮಲಯಾಳಂನಲ್ಲಿ ಓಮಂ, ಮರಾಠಿಯಲ್ಲಿ ಓನ್ವಾ. ಇದರ ವೈಜ್ಞಾನಿಕ ಹೆಸರು ಟ್ರಾಂಕೆಸ್ಪೆರ್ಮಮ್ ಅಮಿಎಲ್ ಅಂತ. ತುಂಬಾ ವಿಚಿತ್ರವಾಗಿದೆ ಹೆಸರು. ಈ ವೈಜ್ಞಾನಿಕ ಹೆಸರುಗಳನ್ನು ಪ್ರೊನೌನ್ಸ್ ಮಾಡೋದೇ ತುಂಬ ಒಂದು ಚಾಲೆಂಜಿಂಗ್. ಕನ್ನಡದಲ್ಲಿ ಗೊತ್ತೇ ಇದೆ, ವಿಡಿಯೋ ಫುಲ್ ಹೇಳಿದ್ದೀನಿ ಓಮಕಾಳು. ಇವತ್ತಿನ ಈ ಓಮಕಾಳಿನ ವಿಷಯ, ಉಪಯೋಗಗಳು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಖಂಡಿತ ಉಪಯೋಗಕ್ಕೆ ಬಂದಿದೆ ಅಥವಾ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.